ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವೇದಿಕೆ. ನಾ ಬೆಂಗಳೂರಿಗೆ ಬಂದ ತಕ್ಷಣ ನನಗೆ ಗೊತ್ತಾಯಿತು, ಯಡ್ರಾಮಿನಲ್ಲಿ ಹನ್ನೊಂದು ವರ್ಷ ಬಾಲಿಕೆಯ ಮೇಲೆ ಹಾಜಿ ಮಲಂಗ್ ಗಡಿಯ ಇವರು ರೇಪ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಯಿತು. ತಕ್ಷಣ ನಾವು ನಾಲ್ಕೈದು ಜನ ಸಮಾಜದವ್ರು ಸೇರಿಕೊಂಡು ಪ್ರೆಸ್ ಮೀಟು ಕೂಡ ನಾವು ಮಾಡಿದ್ದೇವೆ. ಗುಲ್ಬರ್ಗದಲ್ಲಿ ಬಂದ ತಕ್ಷಣ ಅವನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕಂತ ಕೂಡ ನಾನು ಬೇಡಿಕೆ ಇಟ್ಟೆ. ಆ ಸಂದರ್ಭದಲ್ಲಿ ಮಣಿಕಂಠ ರಾಠೋಡ್ ಅವರನ್ನು ಕೂಡ ನಮ್ಮ ಜೊತೆಯಲ್ಲಿದ್ದರು, ಸಮಾಜದ ಅಭಿಮಾನಿ ಮಣಿಕಂಠ ರಾಠೋಡ್ ಅವರು ನನ್ನ ಜೊತೆಯಲ್ಲಿ ಬಂದು ಕೂತ್ಕೊಂಡ್ರು. ನಾವು ಇಬ್ಬರು ಕೂಡ ಪ್ರೆಸ್ ಮೀಟ್ ಮಾಡಿದ್ದೇವೆ. ನಾವು ಸಮಾಜದ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ಸಮಾಜದ ಅಭಿಮಾನವನ್ನು ಕಾಯ್ಕೊಂಡು ಹೋಗ್ತಕ್ಕಂಥ, ಸಮಾಜವನ್ನು ಎತ್ತಿ ಹಿಡಿತಕ್ಕಂಥ ವ್ಯಕ್ತಿ ಬಂದಾಗ ನಾವು ಅವರಿಗೆ ಒಂದು ಗೌರವ ಮರ್ಯಾದೆ ಕೊಡಬೇಕಾಗ್ತದೆ. ಮಣಿಕಂಠ ರಾಠೋಡ್ ಅವರು ಏನು ಹೇಳಿದ್ರು ಪ್ರೆಸ್ ಮೀಟ್ನಲ್ಲಿ? banjara ಸಮಾಜದ ಮೇಲೆ ಅನ್ಯಾಯ ಆಗ್ತಾ ಇದೆ, ಅದ್ರ ಒಂದು ಕೋಮಿನವರು ಮಾಡ್ತಾ ಇದ್ದಾರೆ. ಇದು ಒಂದು ಕೇಸ್ ಇಲ್ಲ, ಚಿಂಚೋಳಿನಲ್ಲಿ ರಿಪ್ರೆಸೆಂಟ್ ಮಾಡ್ತಕ್ಕಂಥ ಲಂಬಾಣಿ ನಮ್ಮ ಶಾಸಕರು ಕೂಡ ಅವಿನಾಶ್ ಜಾಧವ್ ಇದ್ದಾರೆ, ಸುಭಾಷ್ ರಾಠೋಡ್ ಅವರು ಕೂಡ, ನೀವು ಕೂಡ ಇದ್ದೀರಿ. ಅಲ್ಲಿ ಒಡ್ರ ಸಮಾಜ ಎಪ್ಪತ್ತೈದು ವರ್ಷ ಮುದುಕಿ ಕೂಡ ಏನಪ್ಪ ಅಂತ ರೇಪ್ ಮಾಡಿದ್ದಾರೆ ಮುಸ್ಲಿಂ ಸಮಾಜದವರು. ಇದು ಬಹಳ ಘೋರವಾದ ಅನ್ಯಾಯ. ನಾವು ಮಾತಾಡಬೇಕು, ಮಾತಾಡಿಲ್ಲ ರಾಜಕೀಯಕ್ಕೋಸ್ಕರ ಅನ್ಕೊಂಡು ಕೂಡಬಾರ್ದು. ರಾಜಕೀಯ ಬರ್ತದೆ, ನಾಳೆ ಹೋಗ್ತದೆ, ಇದನ್ನು ಕಾಯ್ಕೊಂಡು ಕೂಡಬಾರ್ದು. ರಾಜಕಾರಣಿ ಬಾಲ ಹಿಡಿದು ಅಳಗಾಡ ಬಾಲ ಹಿಡ್ಕೊಂಡು ಹಿಂದಿನ ಹಿಂದೆ ಜಿ ಎಚ್ ಮಾಡಬಾರ್ದು. ಯಾಕೆ ಮಾಡ್ತೀರಿ? ಯಾವುದೇ ಸರ್ಕಾರ, bjp ಸರ್ಕಾರ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ನಮ್ಮ ಸಮಾಜದ ಅನ್ಯಾಯ ಆದಾಗ ಯಾಕೋ ಮಗನ ಅಂತ ಬಡಗಿ ತೋಟ ನಿಂತಿರೋ ಶಕ್ತಿ ನಮ್ಮಲ್ಲಿ ಬೇಕು. ಅದು ಇಲ್ಲ, ಎಲ್ಲೋ ಕಡಿಮೆ ಆಗ್ತಾ ಇದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಗುರುಗಳಿಗೆಲ್ಲ ಗೊತ್ತಿದೆ, ಕೆಳಗಿನವ್ರಿಗೆ ಗೊತ್ತಿದೆ, ಮೇಲವ್ರಿಗೆ ಗೊತ್ತಿದೆ, ಮೋಸ್ಟ್ಲಿ ಲಿಂಗರಾಜಪ್ಪ ಅವರಿಗೆ ಮತ್ತು ಬೇರೆ ಸಮಾಜದವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ನಾವು ಲಂಬಾಣಿ ಜನರು ಅಡವಿನಲ್ಲಿರ್ತಕ್ಕಂಥ ಜನ, ತಾಂಡದಲ್ಲಿ ಸಸಿಯಾಗಿ ಹೆಂಗೆ ಬೆನ್ನತ್ತಿ ಹೊಡೆದು ಸಸಿಯಾಗಿ ನಾವು ಮೊಲಗೆ ಹೆಂಗೆ ತಿಂತೇವೆ, ಹಂಗೆ ಜನ ನಮ್ಮ ಬೆನ್ನತ್ತಿ ಹೊಡೆದು ಏನೋ ಖಲಾಸ್ ಮಾಡ್ತಕ್ಕಂಥ ಜನರು ನಮ್ಮಲ್ಲಿದ್ದಾರೆ. ಸಸ್ಯಾನ್ ದಬೇಡನ್ ಮಾರಿ लोग दूसरे दबेड़े चमके नहीं अन्ना भी स्ट्रांग साहब हमारा ತ್ರಾಸ ಕೇರ. ನಾವು ಹೇಳ್ತಕ್ಕಂಥ ವಿಚಾರ ಇಷ್ಟೇ. ಪಾಪ ಮಣಿಕಂಠ ರಾಠೋಡವರು ಮಾತಾಡಿದ ತಪ್ಪಾಯ್ತಾ? ತಪ್ಪ ತಪ್ಪಾಗಿಲ್ಲ ಅದು. ನಮ್ಮ ಸಮಾಜ ಅವ್ರಿಗೆ ಹಿಡಿಲಿಕ್ಕೆ ಪೂರಾ ಪೊಲೀಸರು ಎಲ್ಲ ಇಲ್ಲಿ ಹಿಡಿದು ಸುತ್ತ ಇರ್ತಾರೆ ನೋಡಿ, ಎಲ್ಲ ಅವ್ರಿಗೆ ಹಿಡ್ಲಿಕ್ಕೆ ಬಂದ ನಮಗೇನು ಮಾಡಕ್ಕೆ ಬಂದಿಲ್ಲ. ಆದ್ರೆ ಹಿಂದ ಮಣಿಕಂಠ ರಾಠೋಡ್ ಮತ್ತು ಇತರರು ನಾಲ್ಕು ಜನ ಇದ್ದರು, ನಮ್ಮ ಹೆಸರು ಸೇರ್ಸ್ಯಾರ. ಅದು ಹಿಂದೆ ಸೇರ್ಸ್ಯಾರ, ಸೇರ್ಸ್ಲಿಕ್ಕೆ ಪೊಲೀಸ್ ಅಧಿಕಾರ ಇದೆ. ಮಣಿಕಂಠ ರಾಠೋಡ್ ಮತ್ತು ಇತರರು ನಾಲ್ಕು ಜನ ಇದ್ದರು. ಹೌದಪ್ಪ, ಏನು ಮಾಡ್ತೀವಿ, ನಮಗೂ ಅರೆಸ್ಟ್ ಮಾಡ್ತಾರೆ ಮಾಡ್ರಿ, ನಾವು ರೆಡಿ ಇದ್ದೇವೆ ಬರ್ಲಿಕ್ಕೆ. ರಾತ್ರಿ ಎಲ್ಲ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಆಮೇಲೆ ಅಂದ್ರು ಬಾಬುರಾವ್ ಚವ್ಹಾಣ್ ಎಕ್ಸ್ ಮಿನಿಸ್ಟ್ರಪ್ಪ ಅರೆಸ್ಟ್ ಮಾಡಿದ್ರೆ ಕಿರಿಕಿ ಆಗ್ತದೆ, ಬಿಟ್ಬಿಡು, ಮಣಿಕಂಠ ಒಬ್ಬನೇ ಸಾಕಂತ ಹೇಳಿ ಅವ್ರು ಹುಡುಗತ್ತಾರೆ. ನಾ ಹೇಳ್ತಾ ಇದ್ದೀನಿ, ಈ ನಮ್ಮ ಸರ್ಕಾರ ಬಂದಂತ್ರ, ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಂತ್ರ ಲಂಬಾಣಿ ಜನಗಳಿಗೆ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಲಂಬಾಣಿ ಜನರಿಗೆ ತುಳಿತಾ ಇದ್ದೀರಿ, ಲಂಬಾಣಿ ಜನರು ಮೋಸ ಮಾಡ್ತಾ ಇದ್ದೀರಿ.
ನಮ್ಮ ನಮ್ಮ ಅಧಿಕ ನಮ್ಮ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡ್ತೀರಿ, ಚಲೋ ಚಲೋ ಪೋಸ್ಟ್ ಕಿತ್ತೀರಿ. ಯಾವ ಪೋಸ್ಟ್ನಲ್ಲಿ ಏನಪ್ಪ ಅಂದ್ರೆ ಲಂಬಾಣಿ ಜನ ಏನಪ್ಪ ಕರ್ನಾಟಕ ರಾಜ್ಯದಲ್ಲಿ ಲಂಬಾಣಿ ಜನರ ಮೇಲೆ ಆಗ್ತಕ್ಕಂಥ ಅನ್ಯಾಯ ಸರ್ಕಾರ ಕೇಳ್ತಾ ಇಲ್ಲ. ಒಬ್ಬ ಮಂತ್ರಿ ಮಾಡಲಿಲ್ಲ, ನಮ್ಮ ಸಮಾಜ ಒಬ್ಬ ಮಂತ್ರಿ ಮಾಡಲಿಲ್ಲ ಕರ್ನಾಟಕ ಸರ್ಕಾರದವರು. ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ? ಖರ್ಗೆ ಸಾಹೇಬ್ರೆ, ನೀವು ಡೆಲ್ಲಿನಲ್ಲಿ ಕೂತೀರಿ, ನಿಮ್ಮ ಮಗ ಅಂತೂ ಜಿ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ನ ಏನಪ್ಪ ಇನ್ನೊಬ್ಬರು ಏನಪ್ಪ ಅಂತ ಹೇಳಿದ್ರೆ the Siddaramaiah ಸಾಹೇಬ್ರಿಗೆ ಎರಡು ಕಡೆ ಒತ್ಕೋತ್ ಒತ್ಕೋತ್ ಮೂಲೆ ಕೂಡ್ತೀರಿ. ನಮ್ಮ ನಮ್ಮ ಲಂಬಾಣಿ ಮಿನಿಸ್ಟರ್ ಇವತ್ತು ಮಿನಿಸ್ಟರ್ ಇದ್ದಾರೆ ಅಸೆಂಬ್ಲಿಯಲ್ಲಿ ಗೋ ಜೋರಾಗಿ ಮಾತಾಡ್ಬೋದಾಗಿತ್ತು, ಹೇಳ್ಬೋದಾಗಿತ್ತು. ನಮ್ಮ ಸಮಾಜದಲ್ಲಿ ಮಿನಿಸ್ಟರ್ ಮಾಡಲಿಲ್ಲ. ಇದು ಮಾ ಸಮಾಜಕ್ಕೆ ಆಗ್ತಕ್ಕಂಥ ಅನ್ಯಾಯ. ಮೊನ್ನೆ ರೇ ಹೈದರಾಬಾದ್ನಲ್ಲಿ ಒಂದು ಒಬ್ಬ ಲಾಯರ್ ಹುಡುಗಿ, ಆ ತೆಲಂಗಾಣದಲ್ಲಿ ಒಬ್ಬ ಲಾಯರ್ ಹುಡುಗಿ, ಮೂರು ಜನ ಲಾಯರು ಸಾಯಂಕಾಲ ಆರು ಗಂಟೆ ಕರೆಸಿ ಆ ಅಮ್ಮ ರೇಪ್ ಮಾಡಿ ಆ ಅಮ್ಮ ಫಾಸಿ ಹಾಕಿ ಹೋದರು. ಆ ಏನಪ್ಪ ಕಳೆದ್ಬಿಟ್ರು. ಇದು ಇದು ನಮ್ಮ ಮೇಲೆ ಅನ್ಯಾಯ ಆಗ್ತಾ ಇಲ್ವಾ? ಪ್ರತಿ ಹಂತದಲ್ಲಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾನೆ ಇದೆ, ಕೇಳೋರು ಯಾರೂ ಇಲ್ಲ. ನಾವು ಬೇರೆ ಸಮಾಜದವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಮಗೆ ಕಾಪಾಡಿ, ನಮಗೆ ಗೌರವ ಕೊಡಿ, ನಮ್ಮಮ್ಮ ರಕ್ಷಣೆ ಮಾಡಿ ಅಂತ. I will great thankful to ಇಲ್ಲಿ ಬಂದಂಥ ಬಿ ಜೆ ಪಿ ಅಧ್ಯಕ್ಷರಿಗೆ thank ಮಾಡ್ತೀನಿ, ಮತ್ತು ಜೆ ಡಿ ಎಸ್ ಅಧ್ಯಕ್ಷರು ಕೂಡ ಬಂದು thank ಮಾಡ್ತೀನಿ. ಕಾಂಗ್ರೆಸ್ ಅಧ್ಯಕ್ಷರು ಬರಬೇಕಾಗಿದ್ದು ಯಾಕೆ ಬರಲಿಲ್ಲ ಇಲ್ಲಿ? ಕಾಂಗ್ರೆಸ್ ಪಾರ್ಟಿ ಅಂತ ಬರಬೇಕಾಗಿದ್ದು ಯಾಕೆ ಬರಲಿಲ್ಲ? ನಾನು ರಾಜಕೀಯ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರಾಜಕೀಯ ನಮ್ಮ ಸಮಾಜ ಅನ್ಯಾಯ ಆಗ್ತಾ ಇದೆ ಹೇಳ್ತಾ ಇದ್ದೆ ನಾನು. ನಮ್ಮ ಅನ್ಯಾಯ ಆಗ್ತಾ ಇದೆ ಹೇಳ್ತಾ ಇದ್ರು. ಬರಬೇಕಾಗಿತ್ತು ನೀವು. ಆಯ್ತು, ನೀವು ನಾವು ನಾವು ನಿಮಗೆ ಬ್ಲೇಮ್ ಮಾಡ್ತಾ ಯಾಕೆ ಮಾಡಲಿಲ್ಲ? ಅದು ನಮ್ಮ ರಕ್ತ ಸುರಿತಾ, ನಮ್ಮ ಸಮಾಜಕ್ಕೆ ನಮ್ಮ ಮಗುಗೆ ಅನ್ಯಾಯ ಆದಾಗ ನಾವು ಕೇಳ್ತಾ ಇದ್ದೆವು. ಸುಮ್ಮನೆ ಯಾವ್ದಾರ ಏನಪ್ಪ ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬೇಡಿ, ರಾಜಕೀಯ ನಾವು ಮಾಡ್ತಾ ಇಲ್ಲ. ಬಿಜೆಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಜೆ ಡಿ ಎಸ್ ಇರಲಿ, ಇಮಿಡಿಯೇಟ್ ಆದ ತಕ್ಷಣ ಡಿ ಸಿ ಆರ್ ಹೋಗ್ಬೇಕಾಗಿತ್ತು, ಚೀಫ್ ಸೆಕ್ರೆಟರಿ ಹೋಗ್ಬೇಕಾಗಿತ್ತು, ಮಿನಿಸ್ಟರ್ ಹೋಗ್ಬೇಕಾಗಿತ್ತು ಅಂತ ಹೋಗಿಲ್ಲ. ನಮಗೆ ತ್ರಾಸ ಆಗ್ತದೆ. ಆದ್ರಿಂದ ನಿಷ್ಪಕ್ಷಪಾತ ಅಧಿಕಾರ ಮಾಡಬೇಕು, ನಿಷ್ಪಕ್ಷಪಾತ ತನಿಖೆ ಆಗಬೇಕು, ಜುಡಿಷಿಯಲ್ ಎಂಕ್ವೈರಿ ಆಗಬೇಕು, ರಿಟೈರ್ಡ್ ಜಡ್ಜಿಗೆ ಅಪಾಯಿಂಟ್ಮೆಂಟ್ ಮಾಡಬೇಕು. ಅಲ್ಲಿ ಅನೇಕ ಕೇಸ್ಗಳು ಇದೆ ಅಂತ ನಾನು ಕೇಳಿದ್ದೀನಿ, ಬಹಳಷ್ಟು ಕೇಸ್ಗಳು ಇದೆ ಒಳಗಡೆ, ಅದನ್ನೆಲ್ಲ ಎಂಕ್ವೈರಿ ಮಾಡಬೇಕು. ಏನಪ್ಪ ಅಂದ್ರೆ ಎಂಕ್ವೈರಿ ಮಾಡಿ ಅವನಿಗೆ ಫಾಸಿ ಸಜಾ, ಗುಂಡಾಕಿ ಫಾಸಿ ಕೊಟ್ಟು ಗುಂಡಾಕದು ಬರಂಗಿಲ್ಲ, ಫಾಸಿ ಸಜಾ ಮಾಡ್ಬೇಕಂತ ಕಳ್ಕಳಿ ಮನವಿ ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಸಮಾಜ ನಮಗೆ ನಮಗೆ ನಮ್ಮ ಸಮಾಜ ಮುಖ್ಯ, ಆಮೇಲೆ ಬೇರೆ. ಇದನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಜೈ.